ಲಕ್ಷ ಲಕ್ಷ ಸಂಬಳ ಪಡೆಯುತ್ತಿರುವಂತಹ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಗ್ರಾಮೀಣ ಪ್ರದೇಶಗಳ ರೈತ ಸೇವೆಯನ್ನು, ಗ್ರಾಮೀಣ ಸೇವೆಯನ್ನು ಮರೆತಿರುವುದರ ವಿರುದ್ಧ ಕಂದಾಯ ಸಚಿವರು ಯಾವ ಕ್ರಮ ಕೈಗೊಳ್ತಾರೆ? ಇದು ನೊಂದ ರೈತರ ಪ್ರಶ್ನೆಯಾಗಿದೆ. ಪ್ರತಿಯೊಂದು ವಿಚಾರಕ್ಕೂ ಇವತ್ತು ಗ್ರಾಮೀಣ ಪ್ರದೇಶಗಳ ರೈತರು ರೈತ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ನಗರಗಳಲ್ಲಿ ಐಷಾರಾಮಿ ಬಡಾವಣೆಗಳಲ್ಲಿ ವಾಸ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳನ್ನು ನಾವು ಹುಡುಕಿ ಕೊಡಬೇಕಾದ್ರೆ ಮೊದಲು ದಲ್ಲಾಳಿಗಳನ್ನ ಹುಡುಕ್ಬೇಕು. ದಲ್ಲಾಳಿಗಳನ್ನ ಸಂಪರ್ಕ ಮಾಡ್ಬೇಕಾದ್ರೆ ಜೋಬಲ್ಲಿ ಐನೂರು ರೂಪಾಯಿ ನೋಟ್ ಇಡ್ಬೇಕು. ಅಷ್ಟರ ಮಟ್ಟಿಗೆ ಇವತ್ತು ಕಂದಾಯ ಮತ್ತು ಸರ್ವೆ ಇಲಾಖೆ ಹದಗೆಟ್ಟಿದೆ. ಅದರ ಜೊತೆಗೆ ಇವತ್ತು ಸರ್ಕಾರ ಸರ್ಕಾರಿ ಆಸ್ತಿಗಳು ಯಾವ ರೀತಿ ಒತ್ತುವರಿ ಆಗಿದೆ ಅಂತ ಯಾರು ಪ ಸಣ್ಣ ಪುಟ್ಟ ರೈತರನ್ನು ಒತ್ತುವರಿ ಮಾಡ್ಕೊಂಡಿಲ್ಲ, ಎಲ್ಲಾ ಬಲಾಢ್ಯರೇ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಲೇಔಟ್ಗಳು ಮಾಡ್ತಾ ಇದ್ದಾರೆ, ವಿಲ್ಲಾ ಪ್ಲಾಟ್ಗಳು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇವಾಗ ನಮ್ಮ ರಾಜ್ಯ ಮುಖಂಡರು ಹೇಳ್ದಂಗೆ ಈ ಕರ್ನಾಟಕ ರೈಸ್ ಮಿಲ್ ಅದರಲ್ಲಿ ಇವತ್ತು ಬೆಂಗಳೂರು ಮೂಲದವನು ಬಂದ್ಬಿಟ್ಟು ಇವತ್ತು ಲೇಔಟ್ ಮಾಡ್ತಾ ಇದ್ದಾನೆ. ಅದರ ಪರ ವಿರೋಧ ನಡೀತಾನೆ ಇದೆ. ಅದೇ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದಂತ ಜವಾಬ್ದಾರಿ ಇರುವಂತ ತಾಲೂಕು ಆಡಳಿತ ನಾಪತ್ತೆಯಾಗಿದೆಯಾ? ಇವತ್ತು ಬಡವರಿಗೆ ನಿಮ್ಗೆ ಕಡಿಮೆ ದರದಲ್ಲಿ ನಿವೇಶನ ಕೊಡ್ತೀವಿ, ನಗರ ಪ್ರತಿಷ್ಠಿತ ಬಡಾವಣೆ ಮಾಡ್ತೀವಿ ಅಂತೇಳಿ ಬಡಾವಣೆ ಮಾಡ್ಬಿಟ್ಟು ಮಾರಾಟ ಮಾಡ್ಬಿಟ್ಟು ಆನಂತರ ಯಾರು ಲೋಕಾಯುಕ್ತದಲ್ಲೋ ಇಲ್ಲ ಅಂದ್ರೆ ಆ ಸರ್ ಇದು ನ್ಯಾಯಾಲಯದಲ್ಲೇ ಒಂದು ಕೇಸು ದಾಖಲು ಮಾಡಿದ್ರೆ ಆ ಬಡವರು ಕೂಡಿಕ್ಕಿ ಕೂಲಿ ನಾಲಿ ಮಾಡಿ ಕೂಡಿಕ್ಕಿ ನಾವೊಂದು ಮನೆ ಕಟ್ಟಬೇಕು, ಆ ಮನೆ ಗೂಡು ಚೆನ್ನಾಗಿರ್ಬೇಕು ಅಂತ ಹೇಳಿ ಅವರು ಕೇಸ್ ಹಾಕೊಂಡ್ರೆ ಅದನ್ನ ಆ ಒಂದು ಸಮಸ್ಯೆಯನ್ನ ಯಾರು ಬಗೆಹರಿಸ್ತಾರೆ? ಇಲ್ಲ ನಾ ಸ್ಥಳೀಯ ಜನಪ್ರತಿನಿಧಿಗಳು ಬಗೆಹರಿಸ್ತಾರ, ಇಲ್ಲ ತಾಲೂಕು ಆಡಳಿತ ಬಗೆಹರಿಸ್ತಾರ? ಕಂದಾಯ ಅಧಿಕಾರಿಗಳು ಇದನ್ನ ಇವತ್ತು ಸಾರ್ವಜನಿಕ ಉತ್ತರ ಕೊಡ್ಬೇಕಾಗ್ತದೆ. ಅದರ ಜೊತೆಗೆ ಇವತ್ತು ಯಾರೋ ಇಲ್ಲಿಂದನೋ ಬಂದು ಇವತ್ತು ಯಾವ್ದದು ಗಾಲ್ಪ್ ಅನ್ನೋರು ಕಟ್ಕೊಂಡು ಯಾರೋ ಬರ್ತಾರೆ, ಬಂದ್ಬಿಟ್ಟು ಇವತ್ತು ಇಲ್ಲ ಪ್ಲಾಟ್ಗಳು ಎರಡು ಕೋಟಿ ಮೂರು ಕೋಟಿಗೆ ಮಾರಾಟ ಮಾಡ್ತಾ ಇದ್ದಾನಲ್ಲ. ಅಲ್ಲ ಸ್ವಾಮಿ, ಅಲ್ಲಿರೋ ಕೆರೆ ಕುಂಟೆಗಳು ಸರ್ಕಾರಿ ಗೋಮಾಳ ಯಾರಪ್ಪನ್ ಸತ್ತು? ಗಾಲ್ಪ್ ಮಾಲೀಕನ್ ಸತ್ತ? ಅಲ್ಲ ಸ್ವಾಮಿ, ಇದು ಇಲ್ಲಿ ಸ್ಥಳೀಯರ ಸೊತ್ತು, ಇದು ಸ್ಥಳೀಯರ ಸೊತ್ತು. ಆ ಬಾಬುರಾಯಿ ಏನ್ ಮಾಡ್ತಾ ಇದಾರೆ ಅದು ನಮಗ್ ಬೇಕಾಗಿಲ್ಲ. ಆದ್ರೆ ಇವತ್ತು ಕರ್ನಾಟಕದ ಜನತೆ ಆ ಒಂದು ಗಾಲ್ಪಲ್ಲಿ ಯಾವುದೇ ರೀತಿಯ ಒಂದು ಆ ನಿವೇಶನಗಳನ್ನು ಮತ್ತು ವಿಲ್ಲಾ ಪ್ಲಾಟ್ಗಳನ್ನು ಕೊಳ್ಕೋಬಾರ್ದು, ಮತ್ತೆ ಅಕ್ರಮ ಬಡಾವಣೆಗಳಲ್ಲಿ ವಿಲ್ಲಾ ಪ್ಲಾಟ್ಗಳನ್ನು ಕೊಂಡ್ಕೋಬಾರ್ದು. ಮತ್ತೆ ಏನು ಇವತ್ತು ಕರ್ನಾಟಕ ರೈಸ್ ಮಿಲ್ ಏನಿದೆ ಅದರಲ್ಲೂ ಸಹ ಯಾರೂ ಸಹ ಈ ಒಂದು ನಿವೇಶನಗಳನ್ನು ಕೊಳ್ಳದಂತೆ ನಾವು ರೈತರಲ್ಲಿ ಜಾಗೃತಿ ಮತ್ತು ಜನಸಾಮಾನ್ಯರ ಜಾಗೃತಿ ಮೂಡಿಸುವ ಜೊತೆಗೆ ಹದಗೆಟ್ಟಿರುವ ತಾಲೂಕು ಆಡಳಿತಕ್ಕೆ ಮುಕ್ತಿ ನೀಡಬೇಕು, ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು, ಪಿ ನಂಬರ್ ದುರಸ್ತಿರುವ ಹಗರಣವನ್ನು ತನಿಖೆ ಮಾಡಬೇಕು ಮತ್ತು ಕೆರೆಗಳನ್ನು ಉಳಿಸಬೇಕಂತೇಳಿ ಈ ಮೂಲಕ ತಾಲೂಕು ಆಡಳಿತಕ್ಕೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ರೈತ ಸಂಘದ ಒತ್ತಾಯ ಮಾಡ್ತಾ ಇದ್ದೀವಿ.